ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಆನ್ಸರ್ ಕೀ. ಆತ್ಮೀಯ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫೈನಲ್ ಕೀ ಆನ್ಸರ್, ಅದರ ಜೊತೆಗೆ ಮುಂದೆ ಬರುವ ಶಿಕ್ಷಕರ ನೇಮಕಾತಿ ಕುರಿತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ತಿಳಿಸಲಾಗುವುದು. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆಯಷ್ಟೇ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆಯ ಫೈನಲ್ ಕೀ ಉತ್ತರಗಳ ಬಗ್ಗೆ ಬಹಳಷ್ಟು ಕಮೆಂಟ್ನಲ್ಲಿ, ಅದರ ಜೊತೆಗೆ ಕೆಲವು ಶಿಕ್ಷಕ ಆಕಾಂಕ್ಷಿಗಳ ಮಾರ್ಕ್ಸ್ ಏನಿದೆ ಏಯ್ಟಿ ನೈನ್, ಏಯ್ಟಿ ಏಯ್ಟ್, ಅದರ ಜೊತೆಗೆ ಏಯ್ಟಿ ಒನ್, ಏಯ್ಟಿ ಟು, ಒಂದು ಅಥವಾ ಎರಡು ಮಾರ್ಕ್ಸ್ಗಳಲ್ಲಿ ನಿಮ್ಮ ಟಿ ಇ ಟಿ ಕ್ವಾಲಿಫಿಕೇಷನ್ ಆಗುವುದಿಲ್ಲ. ಸೊ ಹಾಗಾಗಿ Grace Marks ಬರುತ್ತಾ ಅಥವಾ ಯಾ ಅಥವಾ ಯಾವುದಾದರೂ ಕ್ವಶನ್ ಡಿಲೀಟ್ ಆಗುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆಗಳು ಕಮೆಂಟ್ನಲ್ಲಿ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಇಲಾಖೆಯಿಂದ ಪ್ರಕಟಿಸಲಾದ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಉತ್ತರ key, deleted questions, paper one ಮತ್ತು ಪೇಪರ್ ಟು Grace Marks ಸಿಗುತ್ತಾ ಎಲ್ಲರಿಗೂ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಮೊಟ್ಟ ಮೊದಲಿಗೆ ಶಿಕ್ಷಕ ಆಕಾಂಕ್ಷಿಗಳೇ, ರೀಸೆಂಟಾಗಿ ನಿಮಗೆ ಆಬ್ಜೆಕ್ಷನ್ ಫೈಲ್ ಮಾಡೋಕ್ಕೆ ಇನ್ಫಾರ್ಮೇಷನ್ ಬಂದಿತ್ತು. ಡಿಸೆಂಬರ್ ಒಂಬತ್ತರಿಂದ ಡಿಸೆಂಬರ್ ಹನ್ನೆರಡರವರೆಗೆ ಕೆಲವು ಶಿಕ್ಷಕ ಆಕಾಂಕ್ಷಿಗಳು ಅಬ್ಜೆಕ್ಷನನ್ನು ಫೈಲ್ ಮಾಡಿದ್ದಾರೆ ಕೆಲವು ಪ್ರಶ್ನೆಗಳಿಗೆ ಪೇಪರ್ ಒನ್ ಮತ್ತು ಪೇಪರ್ ಟೂಗಳಲ್ಲಿ. ಸೊ ಹಾಗಾಗಿ ಈಗ ಫೈನಲ್ ಕೀ ಉತ್ತರಗಳಲ್ಲಿ ಏನಾದರೂ ಬದಲಾವಣೆಗಳಾಗಿದ್ದಲ್ಲಿ ಅಬ್ಜೆಕ್ಷನ್ ಅಪ್ಲೈ ಮಾಡಿಲ್ಲ ಅಂದ್ರೂ ಕೂಡ Grace Marks ಸಿಗುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗಿರುತ್ತೆ. ಮೊದಲು ಆ ಪ್ರಶ್ನೆಗೆ ಉತ್ತರ, ಅದಾದಮೇಲೆ ಫೈನಲ್ ಕೀ ಉತ್ತರಗಳ ಬಗ್ಗೆ ಹೋಗೋಣ. ಸೊ ಆ್ಯಕ್ಚುಲಿ ಶಿಕ್ಷಕ ಆಕಾಂಕ್ಷಿಗಳೇ, Grace Marks ಇಲಾಖೆಯಿಂದ ಯಾವುದಾದರೂ ಕ್ವಶನಿಗೆ ಬಂದರೆ ಆ ಒಂದು Grace Marks ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಲಿ ಅಥವಾ ಮಾಡಿದ್ದೇ ಇದ್ದಲ್ಲಿ ನಿಮಗೆ Grace Marks ಬರುತ್ತೆ. ಈಗ ಏಯ್ಟಿ ಏಯ್ಟ್, ಏಯ್ಟಿ ನೈನ್ ಮತ್ತು ಸೆವೆಂಟಿ ನೈನ್, ಏಯ್ಟಿ ಈ ಥರ ನೀವು ತೊಗೊಂಡ್ರೆ ಪಾಸ್ ಆಗ್ತೀರಾ ಅನ್ನೋದೇ ಒಂದು ಬಹಳ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ತಮ್ಗೆ ಗೊತ್ತಿದೆ, ಆ್ಯಸ್ ಪರ್ your category ನೀವು ಮಿನಿಮಮ್ ಮಾರ್ಕ್ಸ್ ಎಷ್ಟು ಸ್ಕೋರ್ ಮಾಡಬೇಕಂತ. ಸೊ ಹಾಗಾಗಿ ಒಂದು ಮಾರ್ಕ್ಸ್ ನಿಮಗೆ ಬೇಕಾಗಿದ್ದಲ್ಲಿ ಯಾವುದಾದ್ರೂ ಇಲಾಖೆಯಿಂದ ಒಂದು ಕ್ವಶನ್ ಡಿಲೀಟ್ ಆದರೆ ಟೋಟಲ್ ನಿಮಗೆ ಒನ್ ಫಿಫ್ಟಿ ಕ್ವಶನ್ ಇರೋದು, ಒನ್ ಫಿಫ್ಟಿನಾಗ ಯಾವುದಾದ್ರೂ ಕ್ವಶನ್ ಡಿಲೀಟ್ ಆದರೆ ಒನ್ ಫಾರ್ಟಿ ನೈನ್ ಇರುತ್ತೆ. ಸೊ ಒನ್ ಫಾರ್ಟಿ ನೈನ್ಗೆ ಮತ್ತೆ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಈಗ ಫೈನಲ್ ಕೀ ಆನ್ಸರ್ಸ್ಗಳಲ್ಲಿಯೇ ನಿಮಗೆ ಆ ಇನ್ ಒಂದು ಇನ್ಫಾರ್ಮೇಷನ್ ಸಿಗ್ಬೋದು.
Grace Marks, ಅದರ ಜೊತೆಗೆ ಡಿಲೀಟೆಡ್ ಕ್ವಶನ್ ಇನ್ಫಾರ್ಮೇಷನ್. ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಆಬ್ಜೆಕ್ಷನನ್ನು ಫೈಲ್ ಮಾಡಿದ್ದೀರಾ. ಸೊ ಹಾಗಾಗಿ ಒಂಬತ್ತರಿಂದ ಹನ್ನೆರಡು ಡಿಸೆಂಬರ್ವರೆಗೆ ನಿಮಗೆ ಆಬ್ಜೆಕ್ಷನನ್ನು ಫೈಲ್ ಮಾಡೋಕ್ಕೆ ಇಲಾಖೆಯಿಂದ ಮಾಹಿತಿ ಇತ್ತು. ಅದಾದ ಮೇಲೆ ಈಗ ಇಲಾಖೆಯಿಂದ ಫೈನಲ್ ಕೀ ಉತ್ತರಗಳ ಬಗ್ಗೆ ಈಗರ್ಲಿ ವೇಟ್ ಮಾಡ್ತಾ ಇದ್ದೀರಾ. Final key answers most probably I think may be ಇಲಾಖೆಯಿಂದ ನಿಮಗೆ ಡಿಸೆಂಬರ್ ಕೊನೆಯ ವಾರದಲ್ಲಿ, ಓಕೆ, ಖಂಡಿತವಾಗಿ ನಿಮಗೆ ಇಲಾಖೆಯಲ್ಲಿ ಫೈನಲ್ ಕೀ ಉತ್ತರಗಳು ಪ್ರಕಟವಾಗುತ್ತವೆ ವೀಕ್ಷಕರೇ. ಸೊ ಹಾಗಾಗಿ ನೀವು ನಿಮ್ಮ ಸ್ಕೋರ್ ಎಷ್ಟಾಗಬಹುದು ಅನ್ನೋದರ ಬಗ್ಗೆ ಒಂದೇ ಒಂದು ಕಮೆಂಟನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಮ ಟಿ ಇ ಟಿ ಸ್ಕೋರ್ ಎಷ್ಟಾಗುತ್ತೆ ಅಂತ. ಮತ್ತು ಮುಂದೆ ಬರುವ ಶಿಕ್ಷಣ ಇಲಾಖೆಯಿಂದ ಶಿಕ್ಷಕರ ನೇಮಕಾತಿ ಕುರಿತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನನ್ನು ನೀಡಲಾಗುವುದು. Because ಈಗ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಮತ್ತು G P S T R recruitment ಇಲಾಖೆಯಿಂದ ಏನಾಗ್ತಾ ಇದೆ ಆ ಕುರಿತು ನಿಮಗೆ ಎಲ್ಲ ಅಪ್ಡೇಟನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ತಿಳಿಸಲಾಗುವುದು. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಮ ಟಿ ಇ ಟಿ ಸ್ಕೋರ್ ಎಷ್ಟಾಗಬಹುದು ಅನ್ನೋದ್ರ ಬಗ್ಗೆ. ಅದರ ಜೊತೆಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲನ್ನು. So thank you for watching, dear friends. Soon you are going to get final key answers in website. Thank you for watching this video.